ಹಲೋ ಫ್ರೆಂಡ್ಸ್, ನಾನು ಇವತ್ತು ಮೋದಕ್ ಮಾಡ್ತಾಯಿದ್ದೇನೆ. ಅದಕ್ಕೆ ನಾನು ಕೊಬ್ಬರಿ ಪೀಸ್ ಮಾಡಿಟ್ಟಿದ್ದೇನೆ. ಒಬ್ಬೊಬ್ಬರು ತುರಿದು ಮಾಡ್ತಾರೆ, ಬಟ್ ನಾನು ಇದನ್ನು ಮಿಕ್ಸಿ ಹಾಕಿ ಮಾಡ್ತಿದ್ದೀನಿ. ಹಿಟ್ಟು ನಾದಿದ್ದೀನಿ. ಇದು ಬೆಲ್ಲ, ಒಂದೆರಡು ಏಲಕ್ಕಿ ತೊಗೊಳ್ಳೋಣ. ಇದು ನೋಡು, ಕೊಬ್ಬರಿನ ಹಾಕೊಳ್ಳೋಣ ಮಿಕ್ಸಿಗೆ. ನೀರು ಹಾಕಬಾರ್ದು, ಹಾಗೆ ರುಬ್ಬಿಕೊಳ್ಬೇಕು. ಇದು ಒಣ ಕೊಬ್ಬರಿ ಇದೆ, ಹೀಗಾಗಿ ಸಣ್ಣಾಗುತ್ತೆ. ಸಣ್ಣ ಜಾರಲ್ಲಿ ಮಾಡಬೇಕಾಗುತ್ತೆ. ಇದನ್ನು ಮಿಕ್ಸಿ ಹಾಕೊಳ್ಳೋಣ ನಾವು ಚೆನ್ನಾಗಿ. ನೋಡಿ ಹೇಗಾಗಿದೆ ಅಂತ. ಇಷ್ಟಾದರೆ ಸಾಕು. ಮತ್ತು ನಾವು ಬೆಲ್ಲ ಹಾಕಿದ ಮತ್ತೊಂದು ಸ್ವಲ್ಪ ಮಿಕ್ಸಿ ಹಾಕಬೇಕಾಗುತ್ತೆ. ಇಷ್ಟಾದರೆ ಸಾಕು, ತೆಗಿಯೋಣ ಇದನ್ನು. ನೋಡಿ, ಎಲ್ಲ ನುಣ್ಣಗೆ ರುಬ್ಬಿಕೊಂಡಿದೆ. ನೋಡಿ, ನೀರು ಹಾಕಿಲ್ಲ, ಏನಿಲ್ಲ. ಇದಕ್ಕೆ ನಾವು ಬೆಲ್ಲನ ಮಿಕ್ಸ್ ಮಾಡೋಣ. ಚೆನ್ನಾಗಿ ಜಜ್ಜಿಟ್ಟಿದ್ದೀನಿ ಬೆಲ್ಲನ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೀವು ಸ್ವೀಟ್ ಭಾಳ ಬೇಕಾದರೆ ಜಾಸ್ತಿ ಹಾಕೊಳ್ಳೋ ಬೆಲ್ಲ, ಇಲ್ಲ ಮೀಡಿಯಮ್ ತಿನ್ನೋದು ಕಡಿಮೆ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೀಟಾಗಿ ಮಿಕ್ಸ್ ಮಾಡಿಕೊಳ್ಳೋ. ಇನ್ನೊಂದು ಸಲ ನಾವು ಮಿಕ್ಸಿಗಳಲ್ಲಿ ಹಾಕೊಳ್ಳೋಣ. ಒಂದು ರೌಂಡ್ ಹೊಡೆದು ಸಾಕು, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ನೀಟಾಗಿ. ಕೊಬ್ಬರಿ ಮನೆಯಲ್ಲಿ ತುರಿದು ಮಾಡಿದರೂ ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕಬೇಕಾಗುತ್ತೆ, ಸಾಕಷ್ಟೇ. ಒಂದೇ ಒಂದು ರೌಂಡ್ ಹಾಕಿಬಿಟ್ಟು ಮುಗಿದೋಯ್ತು. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ ಎಲ್ಲನೂ. ನೋಡಿ, ಎಲ್ಲ ಬೆಲ್ಲ ಕಾಣ್ತಾ ಇಲ್ಲ. ಒಂದು ಕೊಬ್ಬರಿ ತುರಿದು ಮಾಡಿದರೆ ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಹೊಟ್ಟೆಗೆ ಹತ್ತಲ್ಲ, ಮೋಷನ್ ಆಗುತ್ತೆ. ಹೀಗಾಗಿ ನಾನು ರುಬ್ಬಿ ಮಾಡ್ತಾಯಿದ್ದೇನೆ. ನೋಡಿ, ಮೋದಕ ತಯಾರು ಮಾಡೋಣ ನಾವು. ಎಲ್ಲ ಲಟ್ಟಿಸಿಟ್ಟಿದ್ದೀನಿ. ನೋಡಿ, ತಯಾರಾಗಿದೆ. ಇನ್ನು ಮಾಡ್ತಾಯಿದ್ದೀನಿ. ಇದನ್ನು ನಾವು ಇಡ್ಲಿ ಕುಕ್ಕರೊಳಗೆ ಇಟ್ಟು ಬಾಯ್ಲ್ ಮಾಡೋಣ. ಕರೆದಿದ್ದರೆ ಇದು ಹವಾ ಒಂದು ತಂಪು ಹವಾ ಬಿಟ್ಟಿದೆ, ಕೆಮ್ಮು ನೆಗಡಿ ಜೋರಿದೆ, ಅಥವಾ ಇವತ್ತು ಸಂಕಷ್ಟ ಒಂದು, ಹೀಗಾಗಿ ನಾನು ಮೋದಕ ಮಾಡ್ತಿದ್ದೀನಿ. ಹಾಗಾಗಿ ನಾನು ಇದನ್ನು ಬಾಯ್ಲ್ ಮಾಡ್ತಿದ್ದೇನೆ. ಕರೆದ್ರೆ ಸ್ವಲ್ಪ ನೆಗಡಿ ಕೆಮ್ಮು ಜಾಸ್ತಿ ಆಗುತ್ತೆ ಅಂದೇಳಿ ನಾನು ಬಾಯ್ಲ್ ಮಾಡ್ತಿದ್ದೇನೆ. ಬನ್ನಿ ಬಾಯ್ಲ್ ಮಾಡೋಣ, ಇನ್ನೂ ಸ್ವಲ್ಪ ಮಾಡಿ. ನೋಡಿ, ನಾನು ಇಡ್ಲಿ ಕುಕ್ಕರಲ್ಲಿ ನೀರಿಟ್ಟಿದ್ದೀನಿ, ಮೋದಕ್ಕೆಲ್ಲ ರೆಡಿಯಾಗಿದೆ. ಈಗ ನಾವು ಇದಕ್ಕೆ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ. ತುಪ್ಪ ಎಲ್ಲ ಏನೇನು ಹಚ್ಬೋದು, ಯಾಕೆ ಅಂಟ್ಕೊಂಡು ಅಂತಂದೇಳಿ. ಮೋದಕ ಇಡೋಣ ನೀಟಾಗಿ. ನೋಡಿ, ಒಂದು ಪ್ಲೇಟ್ ಆಗಿದೆ, ಇನ್ನೊಂದು ಪ್ಲೇಟಿಗೆ ಹಚ್ಚೋಣ. ಪ್ಲೇಟ್ ಒಳಗೆ ಇಡೋಣ ಈಗ. ನೋಡಿ, ಈಗ ಹೂವು ಬರ್ತಾಯಿದೆ, ನೀರು ಕುದೀತಾ ಇದೆ. ಈಗ ನಾವು ಮುಚ್ಚೋಣ. ಒಂದು 15 ಮಿನಿಟ್ ಬಾಯ್ಲ್ ಆಗೋಕೆ ಬಿಡೋಣ ಅದನ್ನು. ನೋಡಿ, ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡೋಣ ನಾವು.